ನನ್ನ ಹೆಸರು ಶರಣಪ್ಪ ಚಾಗಿ. ಬೂದುಗುಂಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಾಲಸಮುದ್ರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎದುರಿಗೆ ಟೋಪಿ ಬಸಪ್ಪನ ಗುಡಿದ ಹತ್ರ ನಾಲ್ಕೆತ್ನಿ ಚೆನ್ನಪ್ಪನ ಅಳಿಯನ ಮನೆ ಕುಮಾರಪ್ಪ ಹಾಗೂ ನಾಲ್ಕೆತ್ನಿ ಪಂಪಾಪತಿ ಗುಂಡಮ್ಮನವರ ಮನೆ ಹತ್ರ ಎರಡು ಮನೆಯಲ್ಲಿ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಎರಡು ಮನೆಯಲ್ಲಿ ಆ, ಬೀಗ ಮುರಿದು ಗಾಡ್ರೇಜನ್ನು ಒಡೆಬಡಿದು ಸುಮಾರು ಒಂದು ಮನೆಯಲ್ಲಿ ಕುಮಾರಪ್ಪ ಮನೆಯಲ್ಲಿ ಮೂವತ್ತೈದು ಸಾವಿರ ರೂಪಾಯಿ ಕ್ಯಾಶು ಮತ್ತು ಅರ್ಧ ತೊಲೆ ಬಂಗಾರ ಹಾಗೂ ಗುಂಡಮ್ಮ ನಾಲ್ಕೆತ್ನವ್ರ ಮನೆಯಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕ್ಯಾಶು ಕಳುವಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಾಗ ಅವರು ಕೊಪ್ಪಳದಿಂದ ಆ, ಒಂದು ನಾಯಿಯನ್ನು ಕರೆಸಿ ಅದನ್ನು ಪರಿಶೀಲನೆ ಮಾಡಿದ್ದಾರೆ ಮತ್ತು ಫಿಂಗರ್ ಪರಿಶೀಲನೆ ಎಲ್ಲ ತೆಗೆದುಕೊಂಡೋಗಿದ್ದಾರೆ. ಇದಕ್ಕೆ ಆದಷ್ಟು ಬೇಗನೆ ಇವರ ಒಂದು ಮದುವೆಗಾಗಿ ಇಟ್ಟಿರ್ತಕ್ಕಂಥ ದುಡ್ಡು ಹಾಗೂ ಇವರು ಒಂದು ಗಾಡಿ ತರಲಿಕ್ಕೆ ತಂದಿಟ್ಟಿರ್ತಕ್ಕಂಥ ದುಡ್ಡನ್ನು ಯಾರೋ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಇವರು ಮಣ್ಣೂರಿಗೆ ಊರಿನ ಜಾತ್ರೆ ನಿಮಿತ್ತ ಹೋದಾಗ ಅದನ್ನು ನೋಡಿಕೊಂಡು ಆ, ಕಳ್ಳರು ಈ ರೀತಿ ಮಾಡಿರ್ತಾರೆ. ಇದಕ್ಕೆ ಆ, ಪೊಲೀಸ್ ಇಲಾಖೆಯವರು ಆದಷ್ಟು ಬೇಗನೆ ಪತ್ತೆ ಹಚ್ಚಿ ಅವರಿಗೆ ಪರಿಹಾರವನ್ನು ಒದಗಿಸಿಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ.
ಹ್ಞೂ, ಮಾತಾಡಕ್ಕ.
ನನ್ನ ಹೆಸರು ಮಗನ ಮದುವೆಗೆ ಅಂತ ದುಡ್ಡು ತಂದು ಮನ್ಯಾಗ ಇಟ್ಟೀನಿ ರೀ. ನನ್ನ ಮಗ ದೇವ್ರು ಮಾಡ್ತಂದ್ರೆ ದೇವ್ರಿಗೆ ಹೋಗ್ತೀನಿ ದ್ವಾರ ಬರೋದ್ರಾಗ ಬ್ಯಾಡ್ರ ಬೇಡ ದುಡ್ಡು ತಗೊಂಡು ಹೋಗ್ಯಾರ. ನನಗೆ ಗೊತ್ತಿಲ್ಲ ಏನಲ್ಲ. ಇವತ್ತು ಬಂದು ನೋಡ್ಕೊಂಡಿವ್ರಿ, ಇದ್ದಿಲ್ಲ ರೀ. ನಾವು ಮತ್ತೆ ನಾಯಿನ ಪ್ಯಾನ್ ಕರೆ ಕಳ್ಸ್ಕೊಂಡಿವ್ರಿ. ಅವರು ಮಾಡಿ ಹೋಗ್ಯಾರ ರೀ. ಮತ್ತೆ
ಎಷ್ಟು ಎಷ್ಟು ಹೋಗಿ ಹಾಕಕ್ಕ ದುಡ್ಡು?
ನಂದು ಪಟ್ಟಾಗಿರೋದು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಒಂದು ಪಟ್ಟಾಗೈತೆ.
ಹ್ಞೂ.
ಒಂದು ನಲವತ್ತೆಂಟು ಸಾವಿರ ರೂಪಾಯಿ ಒಂದು ಪಟ್ಟಾಗೈತೆ ರೀ.
ಹ್ಞೂ.
ಅದ್ರಾಗ ಮೊನ್ನೆ ಇಲ್ಲಿ ಊರು ಜಾತ್ರೆ ಆತಲ್ರಿ ಗುದಿಂಪ, ಅದ್ರಾಗ ಹೆಣ್ಮಕ್ಳು ಕರ್ಕೊಂಬಂದು ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಹೋಗ್ಯಾರ.
ಹ್ಞೂ. ಹ್ಞೂ.
ಗುಡಿಯಕ್ಕೆ ಹಾಕಕ್ಕಂತ ಅದಕ್ಕೆ ಇದಕ್ಕಂತ.
ಹಾಂ ಹಾಂ.
ಉಳ್ಕ ದುಡ್ಡು ಒಟ್ಟು ಮನ್ಯಾಗ ಇರ್ತದೆ.
ಹಾಂ ಹಾಂ.
ಮನ್ಯಾಗ ಇದ್ದದ್ದು ಇದ್ರಂಗೆ ಕಾಲದಲ್ಲಿ ಆಗೈತೆ ರೀ. ಈಗ ಮಗನ ಮದುವೆ ಏನು ಮಾಡ್ಬೇಕ್ರಿ ನಾವು? ನೀವೇ ಕರ್ಕೊಂಡೋಗಿ ನನ್ನ ಮಗನ ಮದುವೆ ಮಾಡ್ರಿ.
ಹಾಂ ಹಾಂ.
ನಾವು ಬಡವ್ರಿ, ನಮ್ಗೇನು ಇಪ್ಪತ್ತು ಎಕರೆ ಹೊಲಲ್ರಿ ಅದು. ನಾವು ಯಾವಾಗ ದುಡ್ದು ಒಂದು ಅಡ್ಡಾಡೋದು ತಂದು ಇಟ್ಕೊಂಡಿರ್ತೀವಿ.
ನಿಮಗೆ
ಇದೇ ಮಗನ ಮದುವೆ ಮಾಡಕ್ಕೆ.
ಇದ ಮಗನ ಮದುವೆ ರೀ. ನಾನು ಈಕಿನ ಈತ ಕನ್ಯೆ ತಗೋಬೇಕಾದ್ರೆ ಗಂಡ್ಸು ಹೆಣ್ಣು ಮಾಡಿ ನನ್ನ ಮಗಳ ತಕೊಂಡಿ ಆಕಿ ಓಟ್ ನೀನ ಮಾಡ್ಬೇಕಂತ ಆಕಿ ಹೇಳ.
ಹಾಂ.
ಅದನ್ನೇ ತಗೋತ್ಕೊಂಬ್ರೆ ಇದನ್ನೇ ತಗೋತ್ಕೊಂಬ್ರೆ.
ಹಾಂ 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 ಹಾಂ. ಯಾರ ಮೇಲೆ ಅನುಮಾನ ಐತೇನಕ್ಕ ನಿಮಗೆ?
ನನ್ಗೆ ಅನುಮಾನ ಇಲ್ಲ.
ಯಾರ ಮೇಲೆ ಏನಿಲ್ಲ.
ಸಾಯ್ಬ್ರು ಏನಂದ್ರು ಇಲ್ಲಿ ಬಂದಿದ್ರಲ್ಲ?
ಕಂಪ್ಲೇಂಟ್ ತಗೊಂತು ಅಂತೇಳಿ.
ಹಾಂ.
ಕಂಪ್ಲೇಂಟ್ ತೊಗೊಂಡು ಮಹಜರ್ ಮಾಡಿ ಹೋಗ್ಯಾರ ರೀ.
ನಾಲ್ಕೈದು ಚೆನ್ನಪ್ಪ ಕುಮಾರ. ನಾನು ಮನೆಯಲ್ಲಿ ನಲವತ್ತೈದು ಸಾವಿರ ದುಡ್ಡು ಮತ್ತು ಅದ್ರ ಬಂಗಾರ ಇಟ್ಟು ನಾವು ಮಣ್ಣೂರು ಜಾತ್ರೆಗೆ ಹೋಗಿದ್ದೀವಿ. ಹೋಗಿದ್ದ ದಿನ ಮೂವತ್ತೊಂದನೇ ತಾರೀಕು ಆಗಿರ್ಬೋದು ಅಂತ ಒಂದು ನಂಬಿಕೆ ಇದೆ ನಮಗೆ. ಮನೇಲಿ ಯಾವ ಟೈಮಲ್ಲಿ ನಮ್ಮದು ಮತ್ತು ನಮ್ಮ ಪಕ್ಕದ ಮನೆ ನಮ್ಮ ಅತ್ತೆ ಕೂಡ ಎರಡು ಅಮೌಂಟ್ ಕಳವಾಗಿದ್ದಾವೆ ರೀ.
ಹ್ಞೂ.
ನಾವು ಗಾಡಿ ತಗೊಂಬರ್ಬೇಕು, ನನ್ನ ಮಗಳಿಗೆ ಚೈನ ಮಾಡಿಸ್ಬೇಕು ಅಂತ ಆಸೆಗಳಿಟ್ಟಿದ್ವಿ, ಅವೆಲ್ಲ ಕಳ್ಕೊಂಡಾಗಿವೆ.
ಹ್ಞೂ. ನಿಮ್ಮೂರಾಗ ಸದ್ಯ ಇದೊಂದಾಗೆ ಬೇರೆ ಬೇರೆ ಏನಾರು ಆಗ್ಯಾವ ಮತ್ತೆ?
ಅವು ಗೊತ್ತಿಲ್ಲ ರೀ ನಮಗೆ.
ಹಾಂ.
ನಮ್ಮ ಹೋಟೆಲ್ದಲ್ಲಿ ಬಂದು ಇದು ಫಸ್ಟ್ ಟೈಮ್ ಆಗಿರುತ್ತೆ.
Okay okay okay.
ಹ್ಞೂ ರೀ.
ನಿಮ್ಗೆ ಯಾರ ಮೇಲಾರ ಅನುಮಾನ ಇದೆಯಾ ಯಾರ ಮೇಲೆ?
ಅನುಮಾನ ಇಲ್ಲ ಸರ್, ಯಾರ ಮೇಲೆ ಅನುಮಾನ.